ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 20/9/2024 ಶುಕ್ರವಾರ ದಿನ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಎಕ್ಸ್ಪೈರಿ ಕೂಡ ಅದ. ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ, ಮಾರ್ಕೆಟ್ ಏನು ಮಾಡುತ್ತೆ. ಓಕೆ, ಫಸ್ಟ್ ಆಫ್ ಆಲ್ ನೋಡ್ಕೊಳ್ಳಿ ಸರ್, ಮಾರ್ಕೆಟಲ್ಲಿ ಅನ್ಸರ್ಟನಿಟಿ ಇತ್ತು because of interest rate decision by the Fed. Okay, market open ಆಗಿದೆ, ಹ್ಯೂಜ್ ಆಗಿದೆ, ನೋಡ್ಕೋಬೋದು ಫಿನ್ ನಿಫ್ಟಿ ಒಳಗಡೆ. And even I can show you Nifty. Okay, Nifty ನೋಡ್ಕೊಳ್ಳಿ ಸರ್, ಗ್ಯಾಪ್ ಅಪ್ ಹ್ಯೂಜ್ ಆಗಿತ್ತು. ಓಕೆ, ಅರೌಂಡ್ 25,480 ಮೇಲೆಗಡೆ ಓಪನ್ ಆಗಿದೆ. ನಾವೇನು ಡಿಸ್ಕಷನ್ ಮಾಡಿದ್ವಿ ಅಂದರೆ, ಎಸ್, ಇದ್ರ ಮೇಲೆಗಡೆ ಹೈಯರ್ ಲೋ ಸಿಕ್ಕರೆ ಟ್ರೇಡ್ ಮಾಡ್ಬೋದು ಅಂತೇಳಿ ಮಾರ್ಕೆಟ್ ಇದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಮೊಮೆಂಟಮ್ ಆಗಿ ಹೋಗ್ತದೆ. ಆಮೇಲೆ ಈ ರೀತಿ ರಿವರ್ಸಲ್ ಶೋಕಾಸ್ ಮಾಡೋದ್ರ ಬಗ್ಗೆ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಓಕೆ, ನಾವು ನೀವೆಲ್ಲ ಲೈವ್ ಟ್ರೇಡ್ ಮಾಡಲಿಕ್ಕೆ ಓಕೆ ಮಧ್ಯಾಹ್ನ ಬಂದಿದ್ವಿ. ಓಕೆ, ನಾವು ಅದನ್ನು ಡಿಸ್ಕಷನ್ ಮಾಡ್ತಿದ್ವಿ, ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಸ್ಟಡಿ ಮಾಡ್ತಾ ಇದ್ವಿ. ಆ್ಯಂಡ್ ಸ್ಟಡಿ ಮಾಡಿದ ಪ್ರಕಾರ ಕಾಲ್ನಲ್ಲಿ ಕಂಟಿನ್ಯೂಸ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಯಿತು. 125ದಿಂದ 256 ಆಸ್ಪಾಸ್ ಏನೋ ಹೋಯಿತು, 300ವರೆಗೂ ಹೋದ. ಸೊ ಇದ್ರ ಪ್ರಕಾರ ಏನು ತಿಳ್ಕೊಂಡಂದ್ರೆ, yes, the sellers were taken control, ಅದಕ್ಕೋಸ್ಕರ ಮಾರ್ಕೆಟ್ ಮೇಲೆಗಡೆ ಹೋಗಲಿಲ್ಲ ಸರ್. ಓಕೆ, ನಿಫ್ಟಿ ಕ್ಲೋಸ್ ಆಗಿದ್ದು ಅರೌಂಡ್ ಎಷ್ಟಪ್ಪ ಅಂದರೆ 25,415. Okay, most compromise level at 25,400 level ಆಯಿತು. ಓಕೆ, ನಾವು ನೀವು ಲೈವಲ್ಲಿ ಡಿಸ್ಕಷನ್ ಮಾಡ್ತಿರುವಾಗ, ಅನಾಲಿಸಿಸ್ ಮಾಡ್ತಿರುವಾಗ ಇನ್ನೊಂದು ಲೆವೆಲ್ನ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ನಲ್ಲಿ ಸೆಲ್ಲಿಂಗ್ ಇದೆ. ಓಕೆ, ಎಸ್, ಮಾರ್ಕೆಟ್ ಇದ್ರ ಮೇಲೆಗಡೆ ಹೋದರೆ ನಿಮಗೆ ಈಸಿ ಟ್ರೇಡ್ ಇದೆ, ಇದ್ರ ಕೆಳಗಡೆ ಈಸಿ ಟ್ರೇಡ್ ಇದೆ. ಇದರೊಳಗಡೆ ಅಂದರೆ ಕಾಲ್ ಮತ್ತೆ ಪುಟ್ ಬಾಯ್ ಮಾಡುತ್ತೆ ಅಂದರೆ ಈಸಿ ಇಲ್ಲ ಅಥವಾ ನೋ ಟ್ರೇಡ್ ಝೋನ್ ಅಂತ ಮಾರ್ಕ್ ಮಾಡಿದ್ವಿ. ಎಸ್, ಸೊ ಅನಾಲಿಸಿಸ್ ಪ್ರಕಾರ ಚೆನ್ನಾಗಿರೋ ಥಿಂಕ್ ಮಾಡ್ತಿದ್ದೀವಿ. ಎಲ್ಲಡ ಸಿ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. Clean up, okay, everything clean up ಮಾಡಿದ್ದೀವಿ, ಡೇ ಆ್ಯಂಗಲ್ ಸ್ವಿಚ್ ಮಾಡಿದ್ದೀನಿ and show see this one. ಮಾರ್ಕೆಟ್ನಲ್ಲಿ ನಿಮಗೇನು ಕಾಣುತ್ತೆ ಸರ್? ಇನ್ವರ್ಟೆಡ್ ಹ್ಯಾಮರ್ ಅನ್ಬೋದು, ಕೆಲವು ಜನ ಶೂಟಿಂಗ್ ಸ್ಟಾರ್ ಅನ್ಬೋದು. ನನ್ನ ಪ್ರಕಾರ ಒಂದು ಪಾಯಿಂಟ್ ಹೇಳ್ತೀನಿ ಸರ್, ಸಿಂಪಲ್ ಆಗಿದೆ. ಸೊ ಮೇಲುಗಡೆಯಿಂದ ಸೆಲ್ಲಿಂಗ್ ಪ್ರೆಷರ್ ಅಂತ ಗೊತ್ತಾಗುತ್ತೆ, ಅಷ್ಟೇ ಗೊತ್ತಾದರೆ ಸಾಕು. ಮಾರ್ಕೆಟ್ನಲ್ಲಿ ಓನ್ಲಿ 20% ಬಯರ್ ಅದಾರಂತ ಕ್ಯಾಂಡಲ್ ನೋಡಿದ್ರೆ ಗೊತ್ತಾಗುತ್ತೆ. Right, super. Okay, moving average ಹಾಕಿದ್ರೆ ಏನೋ ಗೊತ್ತಾಗೋದು ಬೇಡ, because ಭಾಳ ದೂರ ಇರುತ್ತೆ. ನಾವೇನು ಮಾಡೋಣ, ಸಿಂಪಲ್ ಆಗಿ 1 ಅವರ್ ಚಾರ್ಟಿಗೆ ಬರೋಣ ಆ್ಯಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡೋಣ. ಓಕೆ, ಸೊ ರೈಟ್ ನಾವು ನೋಡ್ಕೊಂಡ್ರೆ ಮೇಜರ್ ಸಪೋರ್ಟ್ ಆಗಿ ಬರೋದಪ್ಪ ಈಗಿನ ಮಾರ್ಕೆಟ್ ನಿಂತಿರುವ level, that is 25,400 level, number 1 support. Okay, ಇದನ್ನ ಸ್ವಲ್ಪ ಡೀಪಾಗಿ ಡ್ರಾ ಮಾಡೋಣ. Let's go to the 50 minutes here. Okay, 50 minutes ಹೋಗಿ ಸೊ ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Yes sir, you can see this one important trend line ಕೂಡ ಆಗಿದೆ. ಓಕೆ, ಇದ್ರ ಜೊತೆಗೆ ಮೇಜರ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡ್ಬೋದು. ಅದಕ್ಕೆ ನಾನು ಏನು ಮಾಡ್ತೀನಿ, ರೆಕ್ಟಾಂಗಲ್ ತೊಗೊಳ್ತೀನಿ. This is earlier market hold ಮಾಡ್ತಿದ್ದದ್ದು level. Okay, ಈಗ ನಿಂತಿರುವ ಲೆವೆಲ್ ಆಲ್ಮೋಸ್ಟ್ ಅಲ್ಲೇ ಇದೆ. ಸಿ, ಮಾರ್ಕೆಟ್ ಏನಾಗಿತ್ತು, ಅರ್ಲಿಯರ್ ಬ್ರೇಕ್ಔಟ್ ಮಾಡಿದ್ದ, ಹೋಲ್ಡ್ ಮಾಡಲಿಲ್ಲ, ಕೆಳಗಡೆ ಬಂದಿದ್ದಾನೆ, ಬ್ರೇಕಪ್ ಮಾಡಿದ್ದಾನೆ, ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ದಾನೆ. ಆ್ಯಂಡ್ ಮಾರ್ಕೆಟ್ ಏನಾಯ್ತು ಸರ್, ಅದನ್ನು ಬ್ರೇಕ್ ಡೌನ್ ಮಾಡಿದ್ದಾನೆ ಆ್ಯಂಡ್ ವಾಪಸ್ ಇದೇ ಸಪೋರ್ಟ್ನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. That is about 25,430 ಅಥವಾ 40 ಆಗ್ಬೋದು.
ಓಕೆ, ಈ ಆ್ಯಂಗಲಿಂದ ಒಂದು ಥಿಂಕ್ ಮಾಡಿದರೆ ಸರ್, ಇನ್ನೊಂದು ಆ್ಯಂಗಲ್ ಥಿಂಕ್ ಮಾಡಲಿಕ್ಕೆ ವಿಚಾರ ಮಾಡೋಣ. So that is what this one trend line ಹಾಕೋಣ, 1 2 3 this one. Okay, ಇದ್ರ ಪ್ರಕಾರ ಮಾರ್ಕೆಟ್ ಏನಾಗಿದೆ ಸರ್? ಓಕೆ, ಕೆಳಗಡೆ ಹೋಗ್ತಾ ಇದೆ. ಇದ್ರ ಪ್ರಕಾರ ಮಾರ್ಕೆಟ್ ಅಪ್ ಸೈಡಲ್ಲಿ ಹೋಲ್ಡ್ ಮಾಡ್ತಾ ಇದೆ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಯಾವ ಸೈಡ್ ಹೋಗ್ಬೋದು ಅಂತ ವಿಚಾರ ಮಾಡಿದ್ರೆ, ಎಸ್, ಮಾರ್ಕೆಟ್ನಲ್ಲಿ ಒಂದು ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡೋಣ. That is around 25,600 level. Market ಇವತ್ತು ಆಲ್ ಟೈಮ್ ಹೈ ರೀಚ್ ಮಾಡಿದ level. And one more important level 25,500 level. ಅಲ್ಲಿಂದ ಮಾರ್ಕೆಟ್ ಏನಾಗಿದೆ, ರಿಜೆಕ್ಷನ್ ಫೇಸ್ ಮಾಡಿದೆ. This is very important. Okay, ಈಗ ಟ್ರೇಡ್ ಯಾವ ರೀತಿ ಮಾಡೋಣ? So switching to somewhat lighter time, okay, smaller time frame pitch ಮಾಡೋಣ. ಓಕೆ, ಓಪನಿಂಗ್ ಆ್ಯಂಗಲಿಂದ ಥಿಂಕ್ ಮಾಡಿ ಸರ್. ಓಕೆ, ಓಪನಿಂಗ್ ಎಲ್ಲೆಲ್ಲಿ ಆಗಬಹುದು? ಸೊ ಇನ್ ಕೇಸ್ ಏನಾದರೂ ಓಪನಿಂಗ್ ಮಾರ್ಕೆಟ್ 25,500 ಓಪನ್ ಆದ ಗ್ಯಾಪ್ ಅಪ್ ಆಗಿದ್ದಾನೆ. ಓಕೆ, ಅರೌಂಡ್ 100 ಪಾಯಿಂಟ್ಸ್ ಅಥವಾ ಗ್ಯಾಪ್ ಅಪ್ ಆಗಿದ್ರೆ, ಸೊ ನಮಗೆ ಗೊತ್ತಿದೆ ಸೆಲ್ಲಿಂಗ್ ಇಲ್ಲಿಂದ ಇಂಟೆನ್ಸ್ ಬಂದಿದೆ, ಹೌದಾ? Because market hold ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದ, ಆಮೇಲೆ ಕಂಟಿನ್ಯೂಸ್ಲಿ ಬಿದ್ದಿದ್ದಾನೆ ಅಂದರೆ ಆಬ್ವಿಯಸ್ಲಿ ಇಲ್ಲಿ ಸೆಲ್ಲರ್ ಇದ್ದಾರೆ. ನಮಗೇನು ಬೇಕು, ಈ ಬೌಂಡ್ರಿದಲ್ಲಿ ಮಾರ್ಕೆಟ್ ಏನಾದರೂ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನ ಕ್ವಶನ್ ಮಾರ್ಕ್, ಇಲ್ಲ 25,500 ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಮಾಡುತ್ತಾ, that's a question mark. ಇದರ ಬೇಸಿಸ್ ಮೇಲೆ ಟ್ರೇಡ್ ಮಾಡ್ತೀವಿ. This is a value where you can take buy or sell. Okay, ಇಲ್ಲ ಗ್ಯಾಪ್ ಅಪ್ ಏನಿಲ್ಲ, ಮಾರ್ಕೆಟ್ ಈಸಿಯಾಗಿ 25,400, 425, 430 ಹಿಂಗೇನೋ ಓಪನ್ ಆಗಿದೆ. ಏನು ಪ್ರಾಬ್ಲಮ್ ಆಗಿದೆ ಸರ್? ನಮಗೇನು ಬೇಕಾಗಿದೆ, ಮೇಜರ್ ವ್ಯಾಲ್ಯೂ ಏರಿಯಾದಲ್ಲೇ ಇದೆ. ನಮಗೇನು ಬೇಕು, ಇನ್ ಕೇಸ್ ಏನಾದರೂ ಇಲ್ಲ ಏನಾದರೂ ಹೈಯರ್ ಲೋ ಸಿಗ್ತಾ ಇದೆ ಅಥವಾ ಬೈಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ, yes sir, you can go for a buy here because we have a major support level here. Okay, support ಕೂಡ ಇದೆ, ಸ್ಮಾಲ್ SL ಸಿಗುತ್ತೆ. Try for 25,500 level. Okay, this is another way of thinking flat open. Okay, ಇಲ್ಲ ಸರ್ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ನಿಮಗೆ ಏನಾಗುತ್ತೆ, ಬ್ರೇಕ್ ಡೌನ್ ಶೋಕಾಸ್ ಮಾಡಿದೆ, like 25,400 market break down ಆಗಿದೆ. ಒಂದು ತಿಳ್ಕೊಳ್ಳಿ ಸರ್, ಇವತ್ತು ಕಂಪ್ಲೀಟ್ ಡೇ ಮಾರ್ಕೆಟ್ ಇದನ್ನೇ ಹೋಲ್ಡ್ ಮಾಡಿ ಟೈಮ್ ಪಾಸ್ ಮಾಡಿದ್ದದೆ. ಸೊ ಅದನ್ನು ಕೂಡ ಬಾಟಮಲ್ಲಿ ಒಂದು ಸಪೋರ್ಟ್ನ ಡ್ರಾ ಮಾಡಿ ಇಟ್ಕೊಳ್ಳೋಣ, so that it will help you for a intraday trade setups. Okay, ನಾವು ಡ್ರಾ ಮಾಡೋಣ. ಮೇಜರ್ ಸಪೋರ್ಟ್ ಎಲ್ಲಿದೆ, 25,300 ಇದೆ, that is number 1. Okay, ಆಮೇಲೆ ಇನ್ನೊಂದು ಮೇಜರ್ ಸಪೋರ್ಟ್ ಬರೋದು 25,400 ಲೆವೆಲ್. ನೋಡ್ಕೋಬಹುದು ಯಾಕೆ ಅಂತ ಟೆಕ್ನಿಕಲಿ. ಓಕೆ, ಸಿಂಪಲ್ ಆಗಿದೆ. ಮಾರ್ಕೆಟ್ ಇವತ್ತು ಹೋಲ್ಡ್ ಮಾಡೋದಕ್ಕೂ ರೆಸ್ಪೆಕ್ಟ್ ಕೊಟ್ಟಿದೆ, ನೋಡ್ಕೊಳ್ರಿ. ರಿಜೆಕ್ಷನ್ಸ್ ಇದ್ವು ಆ್ಯಂಡ್ ಮಾರ್ಕೆಟಲ್ಲಿ more of the value create ಮಾಡಿದೆ, ಸಪೋರ್ಟ್ ಮಾಡಿದೆ. ಎಸ್, ಮಾರ್ಕೆಟಲ್ಲಿ ಹೋಲ್ಡ್ ಮಾಡಿಲ್ಲ. ಓಕೆ, ಈಗ ಏನಾಗುತ್ತೆ, 25,400 is a major level. Okay, in case ಏನಾದರೂ ಬ್ರೇಕ್ ಡೌನ್ ಆದರೂ ಕೂಡ ನಿಮ್ಗೆ ಈಸಿ ಟ್ರೇಡ್ ಸಿಗೋದಿಲ್ಲ ಫ್ಲಾಟ್ ಆಗಿ ಓಪನ್ ಆದರೆ. ಅದೇ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು 25,380 400ನ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಆಗಿ ಸಿಕ್ಕಿದೆ sir, go for 25,300 target. This is going to be a trade free and easy. Okay, ಇಲ್ಲ ಮಾರ್ಕೆಟ್ನಲ್ಲಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, ಸೊ ಅರೌಂಡ್ ಒಂದು 25,380 ಕೆಳಗಡೆ ಗ್ಯಾಪ್ ಡೌನ್ ಓಪನ್ ಆಗಿದೆ. ನಮಗೆ ಬೇಕಾಗಿರೋದು ಈ ಮೇಜರ್ ಸಪೋರ್ಟ್ ಇದೆ ಅಂತ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದರ ಕೆಳಗಡೆ ಮಾರ್ಕೆಟ್ ಹೋಲ್ಡ್ ಮಾಡಬೇಕು, ಲೋವರ್ ಹೈ ಆಗ್ತಾ ಇದೆ sir, you can go for a call writing ಅಥವಾ put buying for till target about 25,300 level. ಇಲ್ಲ ಮಾರ್ಕೆಟ್ನಲ್ಲಿ huge gap down like 25,350 ಹತ್ರ ಹತ್ರ ಓಪನ್ ಆಗಿದೆ.
ಸೊ ತಿಳ್ಕೊಳ್ಳಿ ಸರ್, ನಾವು ಮೇಜರ್ ವ್ಯಾಲ್ಯೂ ಏರಿಯಾ ಡ್ರಾ ಮಾಡಿದ್ವಿ 25,400 and 25,300. ಈ ಏರಿಯಾದಲ್ಲಿ ಅಥವಾ ಈ ಏರಿಯಾದಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಓಕೆ, ನಡುವೆ not at all okay, that is not trading zone. Okay, ಕೆಲವೊಮ್ಮೆ ಈ ರೀತಿ ಏನಿಲ್ಲ, ಮಾರ್ಕೆಟ್ ಏನಾದರೂ ನಿಮಗೆ ಹ್ಯೂಜ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡ್ಬೋದು, ಲೈಕ್ 25,550 ಹತ್ರ ಹತ್ರ, because of Fed interest rate decisions. US ನಲ್ಲಿ ಮಾರ್ಕೆಟ್ ನೋಡ್ತಾ ಇದ್ರಿ, ಕಂಟಿನ್ಯೂಸ್ಲಿ ಮೇಲಗಡೆ ಹೋಗ್ತಾ ಇದೆ. Let us show that US market. So US market ನೋಡ್ಕೊಂಡ್ರೆ, yes sir, it is continuously rallying. You can see this one continuous rally ಆಗಿದೆ. ಸೊ ಇದು ಫ್ಯೂಚರ್ ಮಾರ್ಕೆಟ್ ರನ್ನಿಂಗ್ ಆಗ್ತದೆ. ಸೊ ಓಪನ್ ಮಾರ್ಕೆಟ್ ನಿಮಗೆ 7 ಗಂಟೆ ಸಂಜೆ ಓಪನ್ ಆಗ್ತದೆ. ಓಕೆ, ಇದ್ರ ಪ್ರಕಾರ ನೋಡಿದ್ರೆ market is continuous rallying. So it is a possibility. Okay, in case ಏನಾದ್ರು ಇಫೆಕ್ಟ್ ಆದರೆ ಹ್ಯೂಜ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ರೆ ವಾಪಸ್ ನೀವೇನು ಮಾಡ್ತೀರಿ? ಓಕೆ, ಈ ರೀತಿ ಓಪನ್ ಆಗಲಿ ಗ್ಯಾಪ್ ಅಪ್. ಓಕೆ, ಶುಕ್ರವಾರ ಇದೆ, ನಮಗೇನು ಬೇಕು? ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಅಂದಮೇಲೆ ಇಲ್ಲಿ ಟೈಮ್ ಪಾಸ್ ಆಗಿ ಹೋಲ್ಡ್ ಮಾಡ್ತಾ ಇದೆ. ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಇಲ್ಲಿ ಸ್ಮಾಲ್ SL ತೊಗೊಂಡು 25,600ವರೆಗೂ ಒಂದು ಟ್ರಾವೆಲ್ ಮಾಡ್ಬೋದು. Okay, huge gap up discussion ಮಾಡಿದ್ವಿ. ಆ್ಯಂಡ್ ಇನ್ ಕೇಸ್ ಫ್ಲಾಟ್ ಅಂದರೆ ಏನು ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಇಲ್ಲಿ ಇನ್ ಮಿಡಲಲ್ಲಿ ಗ್ಯಾಪ್ ಅಪ್ ಏನಾದರೂ ಡಿಸ್ಕಷನ್ ಮಾಡಿದ್ವಿ. That is value ಏರಿಯಾನ ಹುಡ್ಕೋತೀರಿ ಅನ್ನೋದು. ಗ್ಯಾಪ್ ಡೌನ್ ಆದರೂ ಡಿಸ್ಕಷನ್ ಮಾಡಿದ್ವಿ, ಬ್ರೇಕ್ ಡೌನ್ ಆದರೂ ಡಿಸ್ಕಷನ್ ಮಾಡಿದ್ವಿ, ವ್ಯಾಲ್ಯೂ ಏರಿಯಾನ ಮಾರ್ಕ್ ಮಾಡಿದ್ದೀವಿ ಎಲ್ಲ ಆ್ಯಂಗಲಲ್ಲಿ. Okay, so major value area 25,500, 25,450 and 25,400 and 25,300. So ಈ ಏರಿಯಾಗಳಲ್ಲಿ ಬೈ ಸೆಲ್ ಅಥವಾ ಏನಾದರೂ ಅಡಿಷನಲ್ ಪೊಸಿಷನ್ಸ್ ಮಾಡ್ತಾ ಇದ್ರೆ ಚೆನ್ನಾಗಿ ಮಾಡ್ಕೋಬೋದು. ಸೊ ಆಪ್ಷನ್ ಚೈನ್ ನೋಡೋ ಉಪಯೋಗ ಇಲ್ಲ, because ಇವತ್ತು ಇದರ ಎಕ್ಸ್ಪೈರಿ ಆಗಿದೆ. So let us go to the Bank Nifty. Okay, bank ನಿಫ್ಟಿಲಿ ಕೂಡ ಏನು ಮಾಡೋಣ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ. First of all, first day angle switch ಮಾಡ್ತೀನಿ. ಡೇ ಆ್ಯಂಗಲ್ ಸ್ವಿಚ್ ಮಾಡಿದ್ರೆ ನಿಮಗೆ ಕಾಣೋದೇನು ಸರ್, ಆಲ್ ಟೈಮ್ ಹೈಯಿಂದ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. ಸೊ ಇದನ್ನು ಮಾರ್ಕ್ ಮಾಡಿ ಇಟ್ಕೊಂಡು that's a major rejection, that is around 53,350. All time high ಇದ್ದಾಗ ಪ್ರತಿ ಸಲ ಮಾರ್ಕೆಟ್ ಈ ರೀತಿ ರಿಯಾಕ್ಷನ್ ಆಗೋದು ಕಾಮನ್ ಇದೆ, because profit booking ಮಾರ್ಕೆಟ್ನಲ್ಲಿ ಬಂದೇ ಬರುತ್ತೆ. ಓಕೆ, ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ ಆಯಿತು ಸರ್, ಮೇಜರ್ ಸಪೋರ್ಟ್ ಕೂಡ ಡ್ರಾ ಮಾಡ್ಕೊಳ್ಳಿ, that is around 52,800 level. Okay, ಎರಡು ಲೆವೆಲ್ ಡ್ರಾ ಮಾಡಿದ್ರಿ. ಸೊ ಮಾರ್ಕೆಟ್ ಮಿಡಲ್ ಇದ್ದರೆ ಸ್ಟ್ರಾಂಗಲ್ ಸ್ಟ್ರಾಡಲ್ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮಗೆ ದುಡ್ಡು ಮಾಡೋಕ್ಲಿಕ್ಕೆ ಆಗುತ್ತೆ. ಎಸ್, 30 ಮಿನಿಟ್ಸ್ ಸ್ವಿಚ್ ಮಾಡ್ತೀರಿ. ಓಕೆ, ಝೋನ್ ಕನ್ಫರ್ಮ್ ಆಯ್ತು ಈಗ. ಓಕೆ, ಟ್ರೇಡ್ ಹೆಂಗೆ ಮಾಡೋಣ? ಓಕೆ, ಒಂದು ಈ ಬೌಂಡ್ರಿ ಟ್ರೇಡ್ ಮಾಡಬಹುದು, ಈ ಬೌಂಡ್ರಿ ಟ್ರೇಡ್ ಮಾಡ್ಬೋದು. ಇನ್ ಕೇಸ್ ಮಾರ್ಕೆಟ್ ಫ್ಲಾಟಾಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗಲಿ. So value area, okay, gap up open ಆಗಲಿ 53,350 ಆಲ್ ಟೈಮ್ ಹೈ ಮೇಲೆ. ಓಕೆ, ಹೈಯರ್ ಲೋ ಆದರೆ ಮಾರ್ಕೆಟಲ್ಲಿ ಮೊಮೆಂಟ್ ಸಿಗುತ್ತೆ. You can go for the target about high like 53,500 or 53,800 ಕೂಡ ಹೋಗ್ಬೋದು, ಅಥವಾ ರೌಂಡ್ ನಂಬರ್ 50,000 4,000 ಕೂಡ ಅಡ್ಡಿ ಇಲ್ಲ. ಓಕೆ, ಆನ್ the bottom ಸೈಡಲ್ಲಿ ವಿಚಾರ ಮಾಡೋಣ. ಇನ್ ಕೇಸ್ ಏನಾದರೂ 52,800 ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಆದರೆ, ಸೊ ಆವಾಗ ಅನ್ಬೋದು ಸರ್ ಮಾರ್ಕೆಟ್ನಲ್ಲಿ ಒಂದು ಸ್ಮಾಲ್ ಆಗಿ ಒಂದು ಜರ್ಕ್ ರಿಯಾಕ್ಷನ್ ಸಿಗ್ಬೋದು. That is still about 52,200 level. So major ಟಾರ್ಗೆಟಲ್ಲಿ ದೊಡ್ಡ ದೊಡ್ಡ ಟೈಮ್ ಫ್ರೇಮ್ ಪ್ರಕಾರ ನಾವು ವಿಚಾರ ಮಾಡೋದು 52,200 ಲೆವೆಲ್. ಇದನ್ನು ಭಾಳ ದೊಡ್ಡದು ಏನಿಲ್ಲ, 500 ಪಾಯಿಂಟ್ ಇದೆ maximum sir. Small SL ಇಟ್ಕೊಂಡು ಸ್ವಿಂಗ್ ಥರ ಟ್ರೇಡ್ ಮಾಡಿದ್ರು ಅಡ್ಡಿ ಇಲ್ಲ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಹ್ಯೂಜ್ ಗ್ಯಾಪ್ ಅಪ್ ಅಂತ ಡಿಸ್ಕಷನ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಡೌನ್ ಅಂತ ಡಿಸ್ಕಷನ್ ಮಾಡಿದ್ರು ಕೂಡ ಈ ಏರಿಯಾದಲ್ಲಿ ಲೋವರ್ ಹೈ ಅಥವಾ ಹೈಯರ್ ಲೋ ಆದರೆ ಟ್ರೇಡ್ ಮಾಡ್ತೀರಿ.
ವಿದಿನ್ this zone ಆದರೆ ಬೌಂಡ್ರಿ ಟ್ರೇಡ್ಗಳನ್ನ ವಿಚಾರ ಮಾಡ್ತೀರಿ, ಅಥವಾ ಮಾರ್ಕೆಟ್ ಇದೇ ಬೌಂಡ್ರಿ ಒಳಗಡೆ ಇದ್ದರೆ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳನ್ನು ಮಾಡಲಿಕ್ಕೆ ವಿಚಾರ ಮಾಡೋದು ಕಾಮನ್ ಥಿಂಗ್ ಆಗಿ ಥಿಂಕ್ ಮಾಡೋ ಕೆಲಸ. ಓಕೆ, ಮೇಜರ್ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡಿದ್ದೀವಿ, ಚಾನಲ್ ಒಳಗೆ ಮಾರ್ಕೆಟ್ ಇರೋದ್ರ ಬಗ್ಗೆ ಚಿಂತೆ ಮಾಡಿದ್ದೀವಿ. Let us go to the option chain ನೋಡಿದ್ರೆ ಏನಾದ್ರು ಗೊತ್ತಾಗ್ಬೋದಾ? Because ಇದರ ಎಕ್ಸ್ಪೈರಿ ಈಗ ಇರೋದು 25 ಸೆಪ್ಟೆಂಬರ್, ಸೊ ಮಂತ್ ಎಕ್ಸ್ಪೈರಿ ಇದೆ. ಓಕೆ, ಬರೋ ವಾರ. ಸೊ ಈಗ ಥಿಂಕ್ ಮಾಡಿದ್ರೆ 53,000 20 ಲಕ್ಷ ಜನ call writing, put writing already ಎರಡು ಕೊಡಿದ್ರೆ 22 20. ಸೊ ಟೋಟಲಿ 450 ಅಂದ್ 250 ಎರಡನ್ನೂ ಕೂಡಿಸ್ಕೊಂಡ್ರೆ ಅರೌಂಡ್ 700 ಅದು ಆಸ್ಪಾಸ್ ಬರುತ್ತೆ. ಈಗ ನೋಡ್ಕೊಂಡ್ರೆ ಲಾಜಿಕಲಿ ಸೊ 53,000 ಒಳಗಡೆ ನೀವು ಏನು ಮಾಡ್ತೀರಿ, 700 ಪಾಯಿಂಟ್ನ ಮೈನಸ್ ಮಾಡಿದ್ರೆ 52,300 ಹತ್ರ ಹತ್ರ ಬರುತ್ತೆ, which is having a major support. Okay, ಮೇಲೆಗಡೆ 53,700 is a major resistance as per this open interest analysis point. So as of now highest open interest ಕಾಣೋದು 53,500. ಅದನ್ನು ದಾಟಿದ್ರೆ ನಾವು ವಿಚಾರ ಮಾಡ್ಬೋದು, ಎಸ್ 53,700 ಹತ್ರ ಹತ್ರ ಕೂಡ ಮಾರ್ಕೆಟ್ ನಿಲ್ಬೋದು, ಟಾರ್ಗೆಟ್ ಮಾಡ್ಬೋದು ಅಂತೇಳಿ. Okay, this is how we can plan. Okay, in case ಮಾರ್ಕೆಟ್ನಲ್ಲಿ ನೋಡ್ಕೊಳ್ಳಿ ಸರ್, 53,000 ಮಾರ್ಕೆಟ್ ಬ್ರೀಚ್ ಆದರೆ 52,500 ಹೋಗ್ಬೋದು. ನೆಕ್ಸ್ಟ್ ಹೈಯೆಸ್ಟ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಕೂತ್ಕೊಂಡಿದೆ. ಒಂದು ತಿಳ್ಕೊಳ್ಳಿ ಸರ್, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನಿಮಗೆ ಓಕೆ ನಮ್ಮ ರೇಂಜ್ಗಿಂತ ಮುಂಚೆ ಇದೆ. ಸಿ this one 17 lakh 52,500 and 52,3,500. ಇವಕ್ಕೆ ನಮ್ಮ ರೇಂಜ್ ಏನಿದೆ 700 points. So market in case ಏನಾದರೂ ನಡುವೆ ಇದ್ದರೆ ಈ ಸ್ಟ್ರಾಡಲ್ ಜನ ಆರಾಮಾಗಿ ದುಡ್ಡು ಮಾಡೋದಿಲ್ವಾ? Yes, obviously they do. Yeah, ಅದಕ್ಕೋಸ್ಕರ ಸ್ಟ್ರಾಡಲ್ ಜನ ಈ ರೀತಿ ದುಡ್ಡು ಮಾಡ್ಕೊಳ್ತಾರೆ, ಅರ್ಥ ಮಾಡ್ಕೊಳ್ಳಿ. So let us go to the Fin Nifty here. Fin ನಿಫ್ಟಿನಲ್ಲಿ ನೀವು ಜಸ್ಟ್ ಲೈಕ್ BANK NIFTY ಥರ ನೋಡಿದಿರಿ. ಸೊ ಅದನ್ನೇ ನಾನು ಜಸ್ಟ್ ಕಂಟಿನ್ಯೂಷನ್ ಮಾಡ್ತೀನಿ. Okay, so look at here, major ರೆಸಿಸ್ಟೆನ್ಸ್ನ mark ಮಾಡಿದ್ದೀನಿ as a intraday level, that is 24,450 level and ಬಾಟಮಲ್ಲಿ 24,350 level. Okay, within this boundary market, yes, in case ಏನಾದರೂ ಇದ್ದರೆ ಟ್ರೇಡ್ ಅಷ್ಟು ಚೆನ್ನಾಗಿರೋದಿಲ್ಲ. 24,450 ಮೇಲೆಗಡೆ ಹೋದರೆ ಮಾರ್ಕೆಟ್ನಲ್ಲಿ ನಿಮಗೆ ಏನಾಗ್ಬೋದು, ಇಲ್ಲೋ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ, ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಆಗ್ತಾ ಇದೆ, 24,600ವರೆಗೂ ಹೋಗ್ಬೋದು. Why not the question mark. Okay, ಇಲ್ಲ ಮಾರ್ಕೆಟ್ನಲ್ಲಿ ನಿಮ್ಗೆ ಏನಾಗಿದೆ, 24,350ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ಫ್ಲಾಟ್ ಆಗಿ ಓಪನ್ ಆಗಲಿ, ಅದು ಗ್ಯಾಪ್ ಡೌನ್ ಓಪನ್ ಆಗಿ ಲೋವರ್ ಹೈ ಆದರೆ sir your target first is 24,300 or 250. Market ಅದನ್ನು ಹೋಲ್ಡ್ ಮಾಡ್ತಾ ಇಲ್ಲ. Yeah, you can go for a new lower targets about 24,200, 24,100 ಲೆವೆಲ್ವರೆಗೂ. Okay, ಕೆಲವೊಮ್ಮೆ market huge gap down create ಮಾಡಿರುತ್ತೆ. See this one, ನಮಗೆ ಏನಿದೆ ಸರ್, ಗ್ಯಾಪ್ ಡೌನ್ ಆಗಲಿ ಗ್ಯಾಪ್ ಅಪ್ ಆಗಲಿ, ನಮಗೆ ಏನು ಬೇಕು, ವ್ಯಾಲ್ಯೂ ಏರಿಯಾಗಳನ್ನ ಡ್ರಾ ಮಾಡಿಟ್ಕೊಳ್ಳೋದು ನಮ್ಮ ಅಭ್ಯಾಸ ಆಗಿರಲಿ. Okay, in case gap down ಈ ರೀತಿ ಆದರೆ ಎಸ್ ವ್ಯಾಲ್ಯೂ ಏರಿಯಾಸ್ here, ಇಲ್ಲಿ ಏನಾದ್ರು ಸೆಲ್ಲಿಂಗ್ ಸಿಗುತ್ತಾ ಬೈಯಿಂಗ್ ಸಿಗುತ್ತಾ ಅನ್ನೋದು ನಾವು ಪ್ರಯತ್ನ ಮಾಡ್ತೀವಿ. In case huge gap up ಆದರೆ ಆಬ್ವಿಯಸ್ಲಿ ಅರ್ಥ ಮಾಡ್ಕೊಳ್ಳಿ ಸರ್, ಒಂದ್ಸಲ ರಿಜೆಕ್ಷನ್ ಆಗಿದೆ, ಇನ್ನೊಂದ್ಸಲ ರಿಜೆಕ್ಷನ್ ಆಗುವ ಚಾನ್ಸಸ್ ಹೆವಿ ಇರುತ್ತೆ. So you can take a low break for target about 24,400 level. That is how we can plan. That's in case ಮಾರ್ಕೆಟಲ್ಲಿ ಏನಾಗ್ಬೋದು, ಇನ್ ಕೇಸ್ ಏನಾದರೂ ಹ್ಯೂಜ್ ಏನಾದರೂ ನ್ಯೂಸ್ ಬಂದರೆ ಹ್ಯೂಜ್ ಇಂಪ್ಯಾಕ್ಟ್ ಆಗ್ತಾಯಿದ್ರೆ ಮಾರ್ಕೆಟ್ನಲ್ಲಿ ಈ ರೀತಿ ಅಪ್ಸ್ ಆ್ಯಂಡ್ ಡೌನ್ಸ್ ಆಗೋದು common sir. Okay, so option chain ಕೂಡ ಇದಕ್ಕೆ ನೋಡೋಣ ಯಾವ ರೀತಿ ಪ್ಲೇ ಆಗುತ್ತೆ. 24 ಸೆಪ್ಟೆಂಬರ್ ಮಂತ್ಲಿ ಎಕ್ಸ್ಪೈರಿ ಇದೆ. 24,400ನಲ್ಲಿ 5 ಲಕ್ಷದ ಚಿಲ್ಲರೆ ಇದ್ದಾರೆ.
ಈ ಕಡೆ 24,500ನಲ್ಲಿ 5,60,000 ಜನ ಇದ್ದಾರೆ. ಸೊ ಅರ್ಥ ಆಗೋದೇನಪ್ಪ, 24,500ನಲ್ಲಿ ಕಾಲ್ ರೇಟಿಂಗ್ ಹೆವಿ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ 24,450 ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ you can go for 24,500 and 24,600 level also. Yes, ಮಾರ್ಕೆಟ್ನಲ್ಲಿ ಟೆಕ್ನಿಕಲ್ ಸಪೋರ್ಟ್ ಪ್ರಕಾರ 24,400ನ ಮಾರ್ಕೆಟ್ ಬ್ರೀಚ್ ಆಗಿದೆ. Then you can try for 24,300 next level highest open interest. ಅದನ್ನು ದಾಟಿದ್ರೆ ಮಾರ್ಕೆಟ್ನಲ್ಲಿ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣೋದು 24,200 ಅಂತ ಕಾಣುತ್ತೆ easily. Okay, let us go for a Sensex. Okay, ಸೆನ್ಸೆಕ್ಸ್ನಲ್ಲಿ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಎಕ್ಸ್ಪೈರಿ ಇದೆ. First of all first support ರೆಸಿಸ್ಟೆನ್ಸ್ಗಳನ್ನ mark ಮಾಡೋಣ. ಸೊ ಜಸ್ಟ್ ಲೈಕ್ ನಿಫ್ಟಿ ಥರ ಕಾಣುತ್ತೆ. Okay, you can watch it here. Nifty ಥರನೇ ಇದೆಯಾ, ಸೇಮ್ ಸ್ಟ್ರಕ್ಚರ್ ಇದೆ, ಕಂಪ್ಲೀಟ್ಲಿ ಅದೇ ರೀತಿ ಅಪ್ ಆ್ಯಂಡ್ ಡೌನ್ ಆಗಿದೆ. ಓಕೆ, ಮೇಜರ್ ಸಪೋರ್ಟ್ಗಳನ್ನ ಮಾರ್ಕ್ ಮಾಡೋಣ. Okay, this is a major support, that is around 83,100. Okay, ಈಗ ಮೇಜರ್ ರೆಸಿಸ್ಟೆನ್ಸ್ಗಳು ಡ್ರಾ ಮಾಡೋಣ, that is around 83,800, ಇವತ್ತಿನ all time high. Okay, so ಎರಡಾಯಿತು sir. ಇದರ ಕೆಳಗಡೆ ಮೇಜರ್ ಸಪೋರ್ಟ್ ಮತ್ತೊಂದು ಕಾಯ್ತಾ ಇರೋದು 82,800 level. Okay, very nice. Okay, so ಈ ರೀತಿ ಡ್ರಾ ಮಾಡ್ಕೊಂಡಿರ್ತೀರಿ. Let us go to the 15 minutes chart. Okay, 15 minutes chart ಪ್ರಕಾರ ಅರ್ಥ ಮಾಡ್ಕೊಳ್ಳೋಣ ಎಲ್ಲೆಲ್ಲಿ ನಿಮಗೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಮತ್ತೆ ಇದೆ. So this a major resistance ನಾವು, which is that around 83,300 level. ಯಾಕೆ ನೋಡ್ಕೊಳ್ಳಿ ಸರ್, ರಿಜೆಕ್ಷನ್ ಇದೆ, ಮಾರ್ಕೆಟ್ ಸ್ವಲ್ಪ ಗ್ಯಾಪ್ ಅಪ್ ಮಾಡಿ ಇದರ ಮೇಲೆ ಹೋಲ್ಡ್ ಮಾಡಿತ್ತು, ಬ್ರೇಕ್ ಡೌನ್ ಮಾಡ್ದ. ಸೊ ಅಂದರೆ ಇಲ್ಲಿ ಸೆಲ್ಲರ್ ಇದ್ದಾರೆ, ರೈಟ್? ಓಕೆ, ಸೊ 83,300 ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ, ಹೈಯರ್ ಲೋ ಮಾಡ್ತಾ ಇದೆ. Yes, you can sell for the puts. Put sell ಮಾಡ್ಬೋದು ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಇದರ ಮೇಲೆಗಡೆ ನಿಂತ್ಕೊಳ್ಳುತ್ತೆ, ಹೈಯರ್ ಲೋ ಆಗುತ್ತೆ ಅಂದರೆ you can even go for a call buying till 83,600 or 83,800 level. Okay, even ನಿಮಗೇನಾಗುತ್ತೆ sir, ಇಲ್ಲಿ ಮಾರ್ಕೆಟ್ ಟರ್ನಿಂಗ್ ಫೇಸ್ ಕಾಣ್ತಾ ಇದೆ. ಸೊ ಟರ್ನಿಂಗ್ ಆಗಿರುತ್ತೆ ಅಂತ ತಿಳ್ಕೊಂಡು ಹೈಯರ್ ಲೋ ಆದರೆ ಟ್ರೇಡ್ ಮಾಡಬಹುದು. Okay, so in case market huge gap up create ಮಾಡಿದ್ದೆ ಅಂತ ತಿಳ್ಕೊಳ್ಳಿ, ಲೈಕ್ 83,600, 83,500 ಆ ಥರ ಓಪನ್ ಆಗಿದೆ. ನಾವು ನಮಗೆ ಕಣ್ಣಿಗೆ ಕಾಣ್ತಾ ಇರೋದು value area this is okay ಅಥವಾ this is. So ಇದರಿಂದ ಮಿಡಲ್ ಇದ್ದರೆ ನಾವೇನು ಮಾಡ್ತೀವಿ, ಸ್ಟ್ರಾಡಲ್ಗಳನ್ನ ಅಥವಾ ಸ್ಟ್ರಾಂಗಲ್ಗಳನ್ನ ಎಕ್ಸಿಕ್ಯೂಷನ್ ಮಾಡೋಣ. That is 83,500 round number psychology ಆಗುತ್ತೆ. ಎರಡು ಸ್ಟ್ರಾಡಲ್ ಮಾಡೋಣ, ಕಾಲ್ ಪುಟ್ ಸೆಲ್ ಮಾಡೋಣ. Okay, that is how you can plan. Yes, in case ಏನಾದರೂ ಇದರ ನಡುವೆ ಇದ್ದರೆ 83,800 ಅಥವಾ ಕೆಳಗಡೆ 83,200 ಎರಡನ್ನೂ ಸ್ಟ್ರಾಂಗಲ್ ಮಾಡ್ಬೋದು, ಕಾಲ್ ಮತ್ತು ಪುಟ್ನ ಸೆಲ್ ಮಾಡ್ಬೋದು. ಓಕೆ, ವಿದಿನ್ ರೇಂಜ್ ಇದ್ದರೆ ಆಟೋಮೆಟಿಕಲಿ ದುಡ್ಡು ಆಗುತ್ತೆ, ಅಡ್ಜಸ್ಟ್ಮೆಂಟ್ ಮಾಡ್ತಾ ಹೋದರೆ ಜಾಸ್ತಿ ದುಡ್ಡು ಕೂಡ ಆಗ್ಬೋದು. ಓಕೆ, ಫೈನ್. ಸೊ ಮಾರ್ಕೆಟಲ್ಲಿ ಈ ರೀತಿ ಗ್ಯಾಪ್ ಡೌನ್, ಗ್ಯಾಪ್ ಅಪ್ ಅಲ್ಲ, ಗ್ಯಾಪ್ ಡೌನ್ ಆಗಿದೆ. ಲೈಕ್ 83,000 ಹತ್ರನೇ ಗ್ಯಾಪ್ ಡೌನ್ ಆಗಿದೆ. ಸೊ ಆಬ್ವಿಯಸ್ಲಿ ಏನಾಗುತ್ತೆ, ಮಾರ್ಕೆಟ್ ಈ ರೀತಿ ಗ್ಯಾಪ್ ಡೌನ್ ಆದರೆ see this one again market ಇದು ರೇಂಜ್ ಒಳಗಡೆ ಸಿಕ್ಕೊಂಡು ಬೀಳಬಹುದು. ಓಕೆ, ಮಾರ್ಕೆಟ್ ಇಲ್ಲಿ ಬರುತ್ತೆ, ರಿಜೆಕ್ಷನ್ ಮಾಡುತ್ತೆ 83,100 ಹತ್ರ, ಮತ್ತೆ ಕೆಳಗಡೆ ಬರುತ್ತೆ 82,800 ಹತ್ರ, ಮತ್ತೆ ಮೇಲಗಡೆ ಬಂದು ಇನ್ ಮಿಡಲ್ 83,000 ಹತ್ರ ಹತ್ರನೇ ಕ್ಲೋಸ್ ಆಗ್ಬೋದು. That is a possibility number 3 or 4 using the gap down. Okay, ಮಾರ್ಕೆಟಲ್ಲಿ ಆ ರೀತಿ ಗ್ಯಾಪ್ ಡೌನ್ ಅಲ್ಲ, ಮಾರ್ಕೆಟ್ 83,000 ಹತ್ರ ಹತ್ರ ಓಪನ್ ಆದರೆ ಈ ಬೌಂಡ್ರಿಗೆ ಬಂದರೆ ಏನಾದರೂ ಬೈ ಸಿಗ್ಬೋದಾ ನೋಡ್ತೀರಿ. ಎಸ್, ಇನ್ ಕೇಸ್ ಸೆಲ್ಲಿಂಗ್ ಸಿಗ್ಬೋದಾ ನೋಡ್ತೀರಿ. But will be in the range, strangle ಅಥವಾ ಸ್ಟ್ರಾಡಲ್ ಮಾಡಲಿಕ್ಕೆ ಕೂಡ ಇದು ಕೂಡ ಬೆಸ್ಟ್ ಝೋನ್ ಅಂತ ಗೊತ್ತಾಗುತ್ತೆ.
ಓಕೆ, ಇಲ್ಲ ಮಾರ್ಕೆಟ್ನಲ್ಲಿ ಗ್ಯಾಪ್ ಡೌನ್ ಹ್ಯೂಜ್ ಆಗಿದೆ, 82,800ನ ಮಾರ್ಕೆಟ್ ಬ್ರೀಚ್ ಆಗಿದೆ, ಲೋವರ್ ಹೈ ಆದರೆ ಮಾತ್ರ ವಿಚಾರ ಮಾಡಬಹುದು. ಒಂದು ರ್ಯಾಲಿ ನಿಮಗೆ ಕೆಳಗಡೆ ಸಿಗ್ಬೋದು. That is around you can go for 82,400 or 82,200 ಕೂಡ ಆಗ್ಬೋದು. ಅದನ್ನು ನಾನು ಮೇಜರ್ ಸಪೋರ್ಟ್ನ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ, ಸೊ that ಫ್ಯೂಚರಲ್ಲಿ ಇನ್ ಕೇಸ್ ಮಾರ್ಕೆಟ್ ಆ ರೀತಿ ರಿಯಾಕ್ಟ್ ಮಾಡಿದ್ರೆ that is about 82,700 and ಅದನ್ನು ದಾಟಿದ್ರೆ 82,400 ಕೂಡ ಆಗ್ಬೋದು. Why not? S, ನೋಡೋಣ ಸರ್ ಮಾರ್ಕೆಟ್ ಏನು ರಿಯಾಕ್ಷನ್ ಮಾಡುತ್ತೆ. ಓಕೆ, ಎಸ್, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದರೆ ಇದ್ರೂ ಕೂಡ ಸ್ಟ್ರಾಂಗಲ್ ಸ್ಟ್ರಾಡಲ್ ಇಲ್ಲಿ ಮಿಡಲ್ ಆಗಿದೆ, ಈ ರೇಂಜಿಗೆ ಸಿಗಲಿಲ್ಲ ಅಥವಾ ಈ ರೇಂಜಿಗೆ ಸಿಗಲಿಲ್ಲ ಅಂದರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಆಗುತ್ತೆ. ಎಸ್, ಬಟ್ ಈ ಬೌಂಡ್ರಿ ಹತ್ರ ಸಿಗುತ್ತೆ, ಬಾಯಿಂಗ್ ಮಾಡ್ತೀರಿ, ಈ ಬೌಂಡ್ರಿ ಸಿಗ್ತಾರೆ ಸೆಲ್ಲಿಂಗ್ ಮಾಡ್ತೀರಿ ಅನ್ನುವಂಥ ಪ್ಲ್ಯಾನ್ನ ನೀವು ಕಂಪ್ಲೀಟ್ಲಿ ಮೈಂಡಲ್ಲಿ ಇಟ್ಕೊಳ್ತೀರಿ. ಎಸ್, ಐರನ್ ಫ್ಲೈ ಮಾಡ್ಬೋದಾ? ಎಸ್, ಇನ್ ಕೇಸ್ 83,500ಗೆ ಮಾರ್ಕೆಟ್ ನಿಲ್ಲುತ್ತೆ ಅಂದರೆ ನೀವೇನು ಮಾಡ್ಬೋದು, ಎರಡೂ ಕಾಲ್ ಪುಟ್ ಸೆಲ್ ಮಾಡಿ. ಓಕೆ, 83,800ನ ಕಾಲ್ ಬೈ ಮಾಡ್ತೀರಿ. ಸೊ ಈ ಕಡೆ ಕೂಡ ಕೆಳಗಡೆ 300 ಪಾಯಿಂಟ್ ಕೆಳಗಡೆ 83,200ನ ಪುಟ್ ಬೈ ಮಾಡ್ತೀರಿ. ಈ ರೀತಿ ನೀವು ಐರನ್ ಫ್ಲೈ ಆಗಿ ಕನ್ವರ್ಟ್ ಮಾಡಿ ಇದರಿಂದ ರೇಂಜ್ ಇದ್ರೆ ಮಾರ್ಕೆಟ್ ಆಗಿ ಈಸಿಯಾಗಿ ದುಡ್ಡಾಗುತ್ತೆ. Why not? Okay, so option chain ನೋಡೋಣ, ಅದರಿಂದ ನೀಟಾಗಿ ಗೊತ್ತಾಗುತ್ತೆ ಮಾರ್ಕೆಟ್ನಲ್ಲಿ ಏನು ಆಗಬಹುದು ನಾಳೆ ಎಕ್ಸ್ಪೈರಿಗೆ. ಸೊ 83,000ನಲ್ಲಿ ಮೇಜರ್ಲಿ ಪುಟ್ ರೈಟಿಂಗ್ 5 ಲಕ್ಷ ಜನ ಇದ್ದಾರೆ. So 83,000 is intact and very strong support. Okay, so ಈ ಕಡೆ ಔಟ್ ಆಫ್ ಮನಿ ಕಾಲ್ನಲ್ಲಿ ನೋಡಿದ್ರೆ 83,500 major resistance. So not easily it can go above this one, not easily below this one ಅಂತ ಅನಿಸುತ್ತೆ as per the open interest. Okay, so in case ಏನಾದರೂ ಮಾರ್ಕೆಟ್ನಲ್ಲಿ, ಓಕೆ, ಮಾರ್ಕೆಟ್ನಲ್ಲಿ ಈ ಎರಡು ಝೋನ್ನಲ್ಲಿ ಬ್ರೇಕ್ಔಟ್ ಆಗ್ತಾ ಇದ್ದಾರೆ, ಬ್ರೇಕ್ ಡೌನ್ ಆಗ್ತಾ ಇದ್ದಾರೆ, ಒಂದು ಮೊಮೆಂಟಮ್ ಸ್ವಲ್ಪ ಕಿರಿಕಿರಿ ಆಗ್ಬೋದು, ಪ್ರೊವೈಡೆಡ್ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ಗಳನ್ನ ನೀವು ಮಾರ್ಕ್ ಮಾಡ್ಕೊಂಡಿದ್ದು ನೋಡ್ತಾ ಇದ್ದಾರೆ. ಓಕೆ, ಸೊ ಇದಿನ್ this range ಇದ್ರೆ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡಲಿಕ್ಕೆ ಈಸಿ ಇದೆ setup as per the open interest analysis. Okay, ಈಗ ಏನು ಡಿಸ್ಕಷನ್ ಮಾಡಿದ್ವಿ, Nifty, bank Nifty, Fin Nifty and majorly Sensex expiry ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇನ್ ಕೇಸ್ ಏನಾದ್ರು ಚೇಂಜಸ್ ಇದ್ದೇ ಇರುತ್ತೆ and about any kind of a queries like IPO ಆಗಲಿ, ಇನ್ವೆಸ್ಟ್ಮೆಂಟ್ ಮಾಡಿರೋ ಸ್ಟಾಕ್ಸ್ಗಳ ಬಗ್ಗೆ ಆಗಲಿ, any kind of mutual funds, government bonds, ಈ ರೀತಿ ಏನಾದರೂ ಡೌಟ್ಸ್ ಇರುತ್ತೆ. ಓಕೆ, ಡಿಮಟರಲೈಸೇಷನ್ ಪ್ರಾಬ್ಲಮ್ಸ್ ಇರುತ್ತೆ, ಇಂಥ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬಗ್ಗೆ about stock market, psychological issues ಬಗ್ಗೆ ಮುಕ್ತವಾಗಿ ನಮ್ಮ ಜೊತೆ ಮಾತಾಡಿ ಸರ್. ಯಾವುದೇ ರೀತಿ ಕಾಲ್ಸ್ಗೆ, ಓಕೆ, ಇದಕ್ಕೆ ನಾವು ಫೀಸ್ ಅಥವಾ ಚಾರ್ಜಸ್ನ ಚಾರ್ಜ್ ಮಾಡೋದಿಲ್ಲ. ಓಕೆ, ಇದರಿಂದ ನೀವು ಕಲಿತೀರಿ, ನಮ್ಮ ಕನ್ನಡ ಜನ ಕಳಿಸ್ತಾರೆ, ಮುಂದೆ ಬರ್ತಾರೆ ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಪ್ರಕಾರ ಇದನ್ನು ಫ್ರೀಯಾಗಿ ಇಟ್ಕೊಂಡಿದ್ವಿ. ಓಕೆ, ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿರುತ್ತೆ. ಆಗಿದ್ರೆ ನೀವೇನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಮಾಡೇ ಮಾಡಿರ್ತೀರಿ. Thank you, thank you very much.